ಹಾಸನಾಂಬ ದೇವಸ್ಥಾನ ಜಾತ್ರೆ, ಸಿದ್ದೇಶ್ವರ ಸ್ವಾಮಿ ಜಾತ್ರೆ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಕಳೆದ 10 ವರ್ಷಗಳಲ್ಲಿ ದಾಖಲೆಯ ಪ್ರಮಾಣದ ಭಕ್ತಾದಿಗಳು ಹಾಸನಾಂಬ ದೇವಸ್ಥಾನಕ್ಕೆ ಈಗ ಬರ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ನಾವು ಮಾತಾಡಬೇಕಾಗಿರ್ತಕ್ಕಂಥದ್ದು ಹಾಸನದ ರಾಜಕಾರಣಿಗಳ ಬಗ್ಗೆ. ಈಗ ಹಾಸನದಲ್ಲಿ ರಾಜಕಾರಣ ಹಾಸನಾಂಬ ದೇವಸ್ಥಾನದಲ್ಲಿ ಇಲ್ಲವೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ. ಆದರೆ ನಿಜಕ್ಕೂ ಕೂಡ ಇಲ್ಲಿ ರಾಜಕಾರಣ ಏನು ನಡೀತಾ ಇಲ್ವಾ? ಅದರ ಸುತ್ತಮುತ್ತ ಕೆಲವೊಂದು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕಾಗಿದೆ. ಮೊದಲನೇದಾಗಿ ಹಾಸನಾಂಬ ಜಾತ್ರೆ ಅಂದರೆ 2025ನೇ ಇಸ್ವಿಯ ಹಾಸನಾಂಬ ದೇವಿ ಹಾಗೂ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂತಂದರೆ ಕೃಷ್ಣ ಬೈರೇಗೌಡರು ಅನ್ನುವ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೆ ಅವರು ಕಟಿಬದ್ಧರಾಗಿ ಕೆಲಸ ಮಾಡ್ತಾ ಇರೋದು ಕೂಡ ಅದಕ್ಕೊಂದು ಕಾರಣ. ಕೃಷ್ಣ ಬೈರೇಗೌಡರು ಹಾಸನದಲ್ಲೇ ಠಿಕಾಣಿ ಹೂಡಿ ಹಾಸನಾಂಬ ಜಾತ್ರೆ ಮುಗಿಸಿ ಸಂಪೂರ್ಣ ಲೆಕ್ಕಾಚಾರ ಮುಗಿಸೇ ಹೋಗೋದು ಅಂತೇಳಿ ಡಿಸೈಡ್ ಮಾಡಿಕೊಂಡು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಶ್ರೇಯಸ್ ಪಟೇಲ್ ಹೊಳೆನರಸೀಪುರದಿಂದ ಬಂದಂತಹ ಒಬ್ಬ ಯುವ ರಾಜಕಾರಣಿ, ಅದರಲ್ಲೂ ಕೂಡ ದೇವೇಗೌಡರಂತಹ ಬಹಳ ದೊಡ್ಡ ಕುಟುಂಬವನ್ನು ಎದುರಾಕೊಂಡು ಚುನಾವಣೆಯಲ್ಲಿ ಗೆದ್ದಂತಹ ಒಬ್ಬ ಸಂಸದ. ಆ ಸಂಸದ ಕೃಷ್ಣ ಬೈರೇಗೌಡರಿಗೆ ಜೊತೆ ನಿಂತು ಹೆಗಲಿಗೆ ಹೆಗಲು ಕೊಟ್ಟು ಹಗಲು ರಾತ್ರಿ ಅಂದಂಗೆ ಕೆಲಸ ಮಾಡ್ತಾ ಇದ್ದಾನೆ. ರಾಜಕಾರಣದಲ್ಲಿ ಇನ್ನೂ ಕೂಡ ಮೊದಲನೇ ಬಾರಿಗೆ ಚೊಚ್ಚಲ ಸಂಸದ. ಆ ನಿಟ್ಟಿನಲ್ಲಿ ನೋಡೋದಾದರೆ ಬಹಳ ದೊಡ್ಡ ರಿಸ್ಕನ್ನು ಶ್ರೇಯಸ್ ಪಟೇಲ್ ತಗೊಂಡಿದ್ದಾರೆ ಅಂತ ನಮಗೆ ಖಂಡಿತವಾಗಿ ಕೂಡ ಕಾಣುತ್ತೆ, ಗೊತ್ತಾಗುತ್ತೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಕೃಷ್ಣ ಬೈರೇಗೌಡರಿಗಿರ್ತಕ್ಕಂತಹ ಪ್ರಿವಿಲೇಜ್ ಬೇರೆ, ಶ್ರೇಯಸ್ ಪಟೇಲ್ಗಿರ್ತಕ್ಕಂಥ ಪ್ರಿವಿಲೇಜ್ ಬೇರೆ. ಒಂದು ವೇಳೆ ಶ್ರೇಯಸ್ ಪಟೇಲು ಅವರ ಕಾರ್ಯಕರ್ತರಿಗೆ ಪಾಸ್ಗಳು ಕೊಡಲಿಲ್ಲ, ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ, ಅವ್ರ ಮಾತಿಗೆ ಕಿವಿ ಕೊಡಲಿಲ್ಲ ಅನ್ನೋ ಒಂದು ವಿಚಾರ. ಅದೇ ಮಾತನ್ನ ಕೃಷ್ಣ ಬೈರೇಗೌಡರಿಗೆ ಹೇಳಿದ್ರೆ, ಕೃಷ್ಣ ಬೈರೇಗೌಡರು ಯಾರ್ದಾದ್ರು ಮಾತು ಕೇಳಲಿಲ್ಲ, ಅವ್ರು ಯಾರಿಗೂ ಪಾಸ್ ಕೊಡಲಿಲ್ಲ, ಅವ್ರು ಯಾರ್ದು ಮಾತು ಕೇಳಲಿಲ್ಲ ಅಥವಾ ಏನೂ ಗಮನ ಹರಿಸ್ತಿಲ್ಲ ಅಂತಂದ್ರೆ ಆಗ್ತಕ್ಕಂಥ ಪರಿಣಾಮಗಳೇನು? ಈ ವಿಚಾರದಲ್ಲಿ ಕೃಷ್ಣ ಬೈರೇಗೌಡರಿಗೆ ಯಾವ ಡಿಫ್ರೆನ್ಸ್ ಕೂಡ ಆಗೋದಿಲ್ಲ. ಯಾಕಂತಂದ್ರೆ ಅವರು ಹಾಸನದ ಜನಗಳ ಮುಂದೆ ಹೋಗಿ ನಾಳೆ ದಿವಸ ಮತ ಕೇಳಬೇಕಾಗಿಲ್ಲ. ನಾಳೆ ದಿವಸ ಸಮಸ್ಯೆ ಇರ್ತಕ್ಕಂಥದ್ದು ಶ್ರೇಯಸ್ ಪಟೇಲು ಮತ್ತೆ ಇಲ್ಲಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್, ಈ ರೀತಿಯ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ಅದು ನೇರವಾಗಿ ಪರಿಣಾಮ ಬೀರುತ್ತೆ. ಸಾಮಾನ್ಯ ಪತ್ರಕರ್ತರಾದ ನಮಗೇನೆ ಬೆಳಗ್ಗೆ ಎದ್ರೆ ಕನಿಷ್ಠ ಪಕ್ಷ 50ಕ್ಕೂ ಹೆಚ್ಚು ಫೋನ್ಗಳು ಪಾಸ್ಗೋಸ್ಕರ ಬರುತ್ತೆ. ಅಂಥದ್ರಲ್ಲಿ ಒಬ್ಬ ರಾಜಕಾರಣಿಗೆ, ಒಬ್ಬ MP ಗೆ, ಒಬ್ಬ MLAಗೆ ಎಷ್ಟು ಫೋನ್ಗಳು ಬರ್ಬೋದು ನೀವು ಲೆಕ್ಕ ಹಾಕಿ. ಅಂಥದ್ರಲ್ಲಿ ಅದನ್ನೆಲ್ಲ ನಿಭಾಯಿಸ್ಕೊಂಡು ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡರು ಹಾಸನದ ಹೊಳೆನರಸೀಪುರಕ್ಕೆ ಹೋಗಿ ಮತ ಕೇಳಬೇಕಾಗಿಲ್ಲ, ಹಾಸನದ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಮತ ಕೇಳಬೇಕಾಗಿಲ್ಲ, ಚನ್ನರಾಯಪಟ್ಟಣಕ್ಕೆ ಹೋಗಿ ಮತ ಕೇಳಬೇಕಾಗಿಲ್ಲ, ಅರಸೀಕೆರೆಗೆ ಹೋಗಿ ಮತ ಕೇಳಬೇಕಾಗಿಲ್ಲ, ಬೇಲೂರಿಗೆ ಹೋಗಿ ಮತ ಕೇಳಬೇಕಾಗಿಲ್ಲ. ಹಾಗಂತೇಳಿ ಅವ್ರ ಕೆಲಸದ ಬಗ್ಗೆ ನಾವು ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಭಾಳ ತುಂಬ ಹಾಸನಾಂಬ ದೇವಸ್ಥಾನದಲ್ಲಿ ಈ ಬಾರಿ ಒಂದು ಮಾದರಿ ಕನ್ಸ್ಟ್ರಕ್ಷನ್ನ ಇಟ್ಟಿದ್ದಾರೆ. ಆದರೆ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಶ್ರೇಯಸ್ ಪಟೇಲ್ ಬಗ್ಗೆ. ಶ್ರೇಯಸ್ ಪಟೇಲ್ ನಿಜಕ್ಕೂ ಕೂಡ ಮಾದರಿಯಾಗಿ ನಡ್ಕೊತಾ ಇದ್ದಾರೆ. ಭಾಳ ದೊಡ್ಡ ರಿಸ್ಕ್ ನಮ್ಮ ಮೇಲೆ ತಗೊಂಡಿದ್ದಾರೆ. ಯಾವಾಗ ಕಾರ್ಯಕರ್ತರಿಂದ ಒಂದಷ್ಟು ಒತ್ತಡಗಳು ಶುರುವಾಯಿತು, ಆವಾಗ ಅವರು ತಮ್ಮ ಖುದ್ದು ಅವರ ಪಾಕೆಟಿಂದ 5 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಟಿಕೆಟ್ಗಳನ್ನು ಖರೀದಿ ಮಾಡಿ ದೇವಸ್ಥಾನದ ದರ್ಶನ ಮಾಡಿ, ನನ್ನ ಕೈಲಿ ಪಾಸ್ ಕೊಡ್ಸೋಕ್ಕಾಗಲ್ಲ ಅಂತೇಳಿದ್ದಾರೆ. ಇಲ್ಲಿ ಶ್ರೇಯಸ್ ಪಟೇಲ್ಗೂ ಕೂಡ ಒಂದು ಅನ್ಯಾಯ ಆಗಿದೆ. ಏನು ಅನ್ಯಾಯ ಅದು? ಪ್ರತಿಯೊಬ್ಬ ಜನಪ್ರತಿನಿಧಿಗೆ ಯಾರು ಆಯ್ಕೆಯಾಗಿದ್ದಾರೋ, ಯಾರು MLA ಇದ್ದಾರೋ, ಯಾರು MLC ಇದ್ದಾರೋ, ಯಾರು MP ಇದ್ದಾರೋ, ಇವರಿಗೆಲ್ಲ ಕೆಲವೊಂದು ಪಾಸ್ಗಳನ್ನು ಕೊಡಬೇಕು ಅಂತ ಜಿಲ್ಲಾಡಳಿತ ನಿರ್ಧಾರ ಮಾಡಿತ್ತು. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಒಬ್ಬೊಬ್ಬ MLAಗೆ 300 ಪಾಸ್ಗಳನ್ನು, ಈಗೇನು ಗೋಲ್ಡನ್ ಪಾಸ್ ಅಂತ ಮಾಡಿದ್ದಾರೆ, ಒಂದು ಪಾಸಿಂದ ಒಬ್ಬರು ಮಾತ್ರ ಪ್ರವೇಶ ತಗೊಳ್ತಕ್ಕಂಥ ಈ ಪಾಸ್ ಇದೆಯಲ್ಲ, ಇದನ್ನು ಒಬ್ಬ MLAಗೆ 300 ಪಾಸ್ಗಳನ್ನು ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಹಾಗೆ ಹಾಸನದಲ್ಲಿರ್ತಕ್ಕಂಥ 7 ಜನ MLAಗಳಿಗೆ 300 300 ಪಾಸ್ಗಳನ್ನು ವಿತರಣೆ ಮಾಡಿದ್ದಾರೆ. ಅದರಲ್ಲಿ ಕೆಲವರಿಗೆ ಬೇರೆ ಥರದ ಪಾಸ್ಗಳು ವಿತರಣೆ ಆಗಿರ್ತಕ್ಕಂಥ ಮಾಹಿತಿ ಕೂಡ ಇದೆ, ಅದು ಮುಂದೆ ಚರ್ಚೆ ಮಾಡೋಣಂತೆ. ಇಲ್ಲಿ ನಾವು ಚರ್ಚೆ ಮಾಡಬೇಕಾದ್ರೆ ಶ್ರೇಯಸ್ ಪಟೇಲ್ಗೆ ಎಷ್ಟು ಪಾಸ್ ಕೊಟ್ಟರು? ಒಬ್ಬ MLAಗೆ 300 ಪಾಸ್ ಕೊಟ್ಟಿದ್ದಾರೆ ಅಂದರೆ 8 ಕ್ಷೇತ್ರಗಳನ್ನು, ಕಡೂರು ಕ್ಷೇತ್ರ ಸೇರಿದಂತೆ ಅಷ್ಟನ್ನು ಕೂಡ ಪ್ರತಿನಿಧಿಸ್ತಕ್ಕಂಥ ಶ್ರೇಯಸ್ ಪಟೇಲ್ ಕೊಟ್ಟಿರ್ತಕ್ಕಂಥ ಪಾಸ್ಗಳು ಅಧಿಕೃತವಾಗಿ 400 ಪಾಸ್ಗಳು. 300 ಪಾಸಲ್ಲಿ ಒಬ್ಬ ಪ್ರತಿನಿಧಿಗೆ ಇಡೀ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಶ್ರೇಯಸ್ ಪಟೇಲ್ಗೆ 400 ಪಾಸ್ ಕೊಡೋದ್ರ ಮುಖಾಂತರ ಯಾವ ರೀತಿ ಶ್ರೇಯಸ್ ಪಟೇಲ್ ನಡೆಸ್ಕೊತಾ ಇದ್ದಾರೆ? ಶ್ರೇಯಸ್ ಪಟೇಲ್ ಬಹಳ ಸಂಕೋಚದ ಮನುಷ್ಯ, ಬಹಳ ಸಂಭಾವಿತ, ಯಾರನ್ನೂ ಕೂಡ ಇಂಥದ್ದು ಕೊಡಿ ಹಿಂಗೆ ಮಾಡಿ ಅಂತ ಕೇಳಲ್ಲ. ಬಹಳ ವಿಧೇಯನಾಗಿ ಹಿರಿಯ ರಾಜಕಾರಣಿಗಳ ಮುಂದೆ, ಪತ್ರಕರ್ತರ ಮುಂದೆ, ಅಧಿಕಾರಿಗಳ ಮುಂದೆ ಬಹಳ ವಿಧೇಯನಾಗಿ ನಡ್ಕೊಂತಾರೆ. ಅದು ಅವರ ವೀಕ್ನೆಸ್ ಅಂತ ಹೇಳ್ಬಿಟ್ಟು ಈ ಜಿಲ್ಲಾಡಳಿತ ಆಗಲಿ, ಈ ರಾಜಕಾರಣ ಆಗಲಿ ಹೇಗೆ ಡಿಸೈಡ್ ಮಾಡುತ್ತೆ? ಶ್ರೇಯಸ್ ಪಟೇಲ್ ನಿಜಕ್ಕೂ ಕೂಡ ಮೊನ್ನೆ ಆ ದೃಶ್ಯ ನೋಡಿದ್ರೆ ಮಳೆ ಬಂತು, ಮಳೆ ಬಂದಾಗಲೂ ಕೂಡ ಕೃಷ್ಣ ಬೈರೇಗೌಡರು ಜೊತೆಯಲ್ಲೇ ನಿಂತು, ಆ ಮಳೆಯಲ್ಲೇ ನಿಂತು ಆ ಜನಗಳನ್ನು, ಜನ ದಿಢೀರ್ ಅಂತ ಹೇಳ್ಬಿಟ್ಟು ಆ ಬ್ಯಾರಿಕೇಡ್ ನುಗ್ಗಿ ಇನ್ನೇನು ದೇವಸ್ಥಾನದ ಒಳಗಡೆ ನುಗ್ತಾ ಇದ್ರೋ ಏನೋ, ಶ್ರೇಯಸ್ ಪಟೇಲ್ ಆ ಮಳೆಯಲ್ಲೇ ನಿಂತು ಆ ಮುಗ್ಧ ಮನಸ್ಸನ್ನು, ಆ ಮುಗ್ಧ ಮುಖವನ್ನು ನೋಡಿ ಆ ಭಕ್ತಾದಿಗಳು ತಡ್ಕೊಂಡು ಅಲ್ಲೇ ಹೊರಗಡೆ ನಿಂತು ಮಳೆಯಲ್ಲಿ ನಿಂತು ದರ್ಶನ ಪಡ್ಕೊಂಡು ಹೋಗಿದ್ದಾರೆ. ಈ ಥರದ ಹಲವಾರು ಘಟನೆಗಳನ್ನು ನಾವು ನೋಡ್ಬೋದು. ಇನ್ನೊಂದು ಘಟನೆ ನೆನಪಿಗೆ ಬರುತ್ತೆ, ಶ್ರೇಯಸ್ ಪಟೇಲ್ ಪೌರ ಕಾರ್ಮಿಕರನ್ನ ಹೆಲಿಕಾಪ್ಟರ್ ಕರ್ಕೊಂಡು ಹೋದ್ರು. ಪೌರ ಕಾರ್ಮಿಕರಿಗೆ ಈ ನಿಟ್ಟಿನಲ್ಲಾದರೂ ಕೂಡ ಒಂದು ಅವಕಾಶ ಸಿಗಲಿ ಹೆಲಿಕಾಪ್ಟರ್ ಸುತ್ತದ್ದು ಅಂತ. ಆದರೆ ಈಗ DC madam ಅವ್ರಿಗೆ, ಈ ಲತಾ ಕುಮಾರಿ ಮೇಡಮ್ ಅವ್ರಿಗೆ ಕಾಲಿಗೊಬ್ಬರು ಕೈಗೊಬ್ಬರು ಸೋಷಿಯಲ್ ಮೀಡಿಯಾ ಮೇಂಟೈನ್ ಮಾಡೋದಕ್ಕೆ ಅಂತೇಳಿ ಜನ ಇದ್ದಾರೆ. ಕೃಷ್ಣ ಬೈರೇಗೌಡರಿಗೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜನ ಇದ್ದಾರೆ. ಆದರೆ ಶ್ರೇಯಸ್ ಪಟೇಲ್ ಈ ವಿಚಾರದಲ್ಲಿ ಸ್ವಲ್ಪ ವೀಕ್ ಅಂತ ಅನ್ಸುತ್ತೆ. ಬಹುಶಃ ಅದನ್ನು ಈ ವೀಕ್ನೆಸ್ಗಳನ್ನೆಲ್ಲ ರಾಜಕಾರಣದಲ್ಲಿ ಭಾಳ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಆದರೆ ಪೌರ ಕಾರ್ಮಿಕರನ್ನು ಹೆಲಿಕಾಪ್ಟರ್ ಕರ್ಕೊಂಡು ಹೋದಂಥ ಶ್ರೇಯಸ್ ಪಟೇಲ್ ಸುದ್ದಿ ಎಲ್ಲೂ ಕೂಡ ಆಗಲೇ ಇಲ್ಲ. ಮೊನ್ನೆ ಇದಕ್ಕೆ ಇನ್ನೊಂದು ರಿಲೇಟೆಡ್ ಆದಂಥ ಅಂಶ, ಮೊನ್ನೆ CM ಬಂದಿದ್ದರು, ಸಿದ್ದರಾಮಯ್ಯನವರು ಬಂದಿದ್ದು ಆಯಿತು, ಅವ್ರು ಬಂದು ಹಾಸನಾಂಬೆ ದರ್ಶನ ಪಡ್ಕೊಂಡಿದ್ದು ಆಯಿತು, ಹಲವಾರು ರಾಜಕೀಯ ವಿಚಾರಗಳನ್ನು ಮಾತಾಡಿದ್ದು ಆಯಿತು. ಆದರೆ ಅಲ್ಲಿ ಸ್ಟೇಜಲ್ಲಿ ಹಾಸನದ ಸಂಸದರಾದಂಥ ಶ್ರೇಯಸ್ ಪಟೇಲ್ ಎಲ್ಲಿ ಕೂತಿದ್ರು, ಅವ್ರ ಸ್ಥಾನ ಏನು? ಆ ಇಡೀ ಆ ಪ್ಲಾಟ್ಫಾರ್ಮಲ್ಲೇ ಶ್ರೇಯಸ್ ಪಟೇಲ್ ಕಾಣಿಸ್ತಾ ಇರಲಿಲ್ಲ, ಎಲ್ಲೋ ಕೊನೆಯಲ್ಲಿ ಮೂಲೆಯಲ್ಲಿ ನಿಲ್ಲಿಸಿದ್ರು. ಆದರೆ ಇದನ್ನೆಲ್ಲ ತಡ್ಕೊಂಡು ಹಾಸನಾಂಬ ದೇವಿ ಜಾತ್ರೆಯನ್ನು ಯಶಸ್ಸು ಮಾಡಬೇಕು ಅಂತೇಳಿ ಕಟಿಬದ್ಧರಾಗಿ ನಿಂತಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಮುಂದೆ ಒಂದು ಪ್ರಬುದ್ಧತೆ ಕಾಣಿಸುತ್ತೆ. ಅವರ ಇದು ವೀಕ್ನೆಸ್ ಅಲ್ಲ, ಅವರ ಮುಂದಿನ ರಾಜಕೀಯ ನಡೆಗೆ ಇದೊಂದು ಬಹಳ ದೊಡ್ಡ ಈ ಸಜ್ಜನಿಕೆ ಆಗಿರ್ಬೋದು, ಈ ಮುಗ್ಧತೆ ಆಗಿರ್ಬೋದು, ಈ ಪ್ರಾಮಾಣಿಕತೆ ಆಗಿರ್ಬೋದು, ಇವೆಲ್ಲ ವಿಚಾರಗಳು ಮುಂದಿನ ರಾಜಕೀಯಕ್ಕೆ ಪ್ರೇರಣೆ ಆಗಲಿ. ಹಾಸನಾಂಬ ದೇವಸ್ಥಾನದಲ್ಲಿ ರಾಜಕೀಯ ಮಾತಾಡೋದಿಲ್ಲ ಅಂತಂದ್ರೂ ಕೂಡ ಒಳಗಡೆ ರಾಜಕೀಯ ನಡೆಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸತ್ಯ. ಆದರೆ ಅಷ್ಟೆಲ್ಲ ಅನ್ಯಾಯ ಆದರೂ ಕೂಡ, ಅಷ್ಟೆಲ್ಲ ನೆಗ್ಲಿಜೆನ್ಸಿ ಅವ್ರನ್ನ ಮಾಡಿದ್ರು ಕೂಡ ಅದನ್ನೆಲ್ಲ ಹೌಡುಗಚ್ಚಿ ಸಹಿಸ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಶ್ರೇಯಸ್ ಪಟೇಲ್ರಿಗೆ ಒಂದು ಸಲಾಮ್ ಹೇಳ್ತಾ, ಅವರು ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡಲಿ, ಅವರ ಆ ಸಭ್ಯತೆಗೆ, ಅವರ ಆ ಮುಗ್ಧತೆಗೆ ಇನ್ನಷ್ಟು ಬೆಲೆ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.